ಎಲ್ರಿಗೂ ನಮಸ್ಕಾರ. ಏನೋ ಗೊತ್ತಿಲ್ಲ ನನಗೆ ನಿಮ್ಮಲ್ಲಿ ಒಂದು ಚೂರು ತೇಜಸ್ಸು ಜೋಸು ಎರಡೂ ಕಾಣಿಸ್ತಿಲ್ಲ. ಯಾಕೆ ಕಾಣಿಸ್ತಿಲ್ಲ ಅಂದ್ರೆ ಸ್ವಾಗತದಲ್ಲಿ ನಿಮ್ಮ ಚಪ್ಪಾಳೆ ನೋಡೇ ಭಯ ಆಗ್ಬಿಡ್ತು ನನಗೆ. ಇನ್ನು ನಮ್ಮ ಉಪನ್ಯಾಸ ನಿಮ್ಗೆ ಎಷ್ಟರ ಮಟ್ಟಿಗೆ ಸೂಕ್ತ ಅಂತ ಅನಿಸ್ತಾ ಇದೆ? ಸೂಕ್ತನಾ ಅಥವಾ ಸಮಂಜಸನಾ? ಹಾ, ಎಸ್ ಸರ್, ನಾವು ಸೂಕ್ತ ಇದೆಯಾ? ನಿಜ. ಮತ್ತೆ ಖುಷಿಯಿಂದ ಇರಿ. ನಿಮ್ನೆಲ್ಲ ನೋಡಿದ್ರೆ ಈಗ ನಮಗ್ ಬೊಕ್ಕೆ ಕೊಟ್ಟಾಗ ಹೂಗಳು ಹೆಂಗ್ ಬಾಡೋಗಿದೆಯೋ ಅದ್ರಲ್ಲಿ ಆ ತರ ನೀವು ಕಾಣಿಸ್ತಾ ಇದ್ದೀರಿ. ಯಾಕಂದ್ರೆ ಅದನ್ನ ನೀವು ಬೆಳಿಗ್ಗೆನೆ ಮಾಡಿದೀರ, ನಂಗೆ ಅರ್ಥ ಆಗುತ್ತೆ. ಬೊಕ್ಕೆ ಬಗ್ಗೆ ನಾವ್ ಯಾರು ಬೇಜಾರ್ ಮಾಡ್ಕೊಳ್ಳಲ್ಲ, ಬಟ್ ನಿಮ್ ಬಗ್ಗೆ ತುಂಬಾ ಬೇಜಾರ್ ಮಾಡ್ತೀವಿ. ಸತ್ಯನ ಸುಳ್ಳ? ನಿಜ. ಸೊ ನಾನೊಂದ್ಸರಿ ನನ್ನ ಮಾತನ್ನ ಪ್ರಾರಂಭ ಮಾಡೋದಕ್ ಮೊದ್ಲೇ ನಿಮ್ಗೊಂದು ಉದಾಹರಣೆ ಹೇಳಿ ನನ್ನ ಪರಿಚಯ ಪರಿಚಯದೊಟ್ಟಿಗೆ ನಿಮ್ಗೆ ಒಂದಷ್ಟು ಮಾಹಿತಿಗಳನ್ನ ಕೊಡ್ತೇನೆ. ನಾನೊಂದ್ಸರಿ ಹೀಗೆ ಬಿಹಾರದ ಪಾಟ್ನಾಗ್ ಹೋಗಿದ್ದೆ. ಬಿಹಾರದ ಪಾಟ್ನಾಗ್ ಹೋಗಿದ್ದೆ. ಅದು ಸರ್ಕಾರದ ಒಂದು ಯೋಜನೆ ಮೂಲಕ ನನಗೆ ಕರ್ನಾಟಕದಿಂದ ಆಯ್ಕೆ ಮಾಡಿ ಕಳಿಸಿದಂತ ಒಂದು ಅದ್ಭುತವಾದಂತ ಕಾರ್ಯಕ್ರಮ. ಆ ಕಾರ್ಯಕ್ರಮದಿಂದ ನಮ್ಗೆ ನೇರ ನೇಪಾಳಿಗೆ ಸೆಲೆಕ್ಷನ್ ಆಯ್ತು. ನೇಪಾಳಿಗೆ ನಾನು ಹೋದಾಗ ತುಂಬಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಗಳ ತರ ಬಂದು ತರಬೇತಿ ನೀಡುವಂತ ಒಬ್ರು ಸರ್ ಬಂದ್ಬಿಟ್ಟು ಮಾಹಿತಿ ಕೊಡ್ತಾ ಇದ್ರು. ನಾವು ನಿಮ್ ತರನೇ ಹಲವಾರು ರಾಜ್ಯಗಳಿಂದ ಆಯ್ಕೆಯಾದಂತ ಪದಾಧಿಕಾರಿಗಳು ಹೋಗಿ ಆ ಕಾರ್ಯಕ್ರಮದಲ್ಲಿ, ಗೊತ್ತಲ್ಲ, ಬೇರೆ ಬೇರೆ ರಾಜ್ಯಕ್ಕೆ ಹೋದ್ರೆ ನಾವು ನಮ್ದೇ ಡ್ರೆಸ್ ಕೋಡ್ಗಳು ಹಾಕೊಳ್ಳೋದು, ಚೆನ್ನಾಗಿ ರೆಡಿ ಆಗೋದು, ಹೊಸ ಬಟ್ಟೆಗಳನ್ನ ತಗೊಂಡು ಹೋಗಿರ್ತೀವಿ, ಹಾಕೊಳ್ಳೋದು ಎಲ್ಲ ಮಾಡ್ತೀವಲ್ಲ. ಸೊ ನಾವು ಕೂಡ ಅದೇ ಗುಂಪಲ್ಲಿದ್ವಿ. ನಾವು ಅದೇ ತರ ರೆಡಿ ಆಗ್ಬಿಟ್ಟು ಒಳ್ಳೆ ಬಟ್ಟೆ ಹಾಕೊಂಡು ಹೋಗಿ ಆ ಕಾರ್ಯಕ್ರಮಕ್ಕೆ ನಾವು ಕೂತಂತದ್ದು. ಸೊ ಕೂತಾಗ ನಮ್ ಸರ್ ಹೀಗೆ ನಂತರ ಮಾತಾಡಕ್ ಬಂದ್ರು. ನಮ್ ಸರ್ ಮಾತಾಡ್ಬೇಕಾದ್ರೆ ಹೇಳಿದ್ರು, ನನ್ಗೆ ನಿಮ್ಮನ್ನೆಲ್ಲ ನೋಡಿ ತುಂಬಾ ದುಃಖ ಆಗ್ತಿದೆ ಅಂತ. ನನಗೆ ನಿಮ್ಮನ್ನೆಲ್ಲ ನೋಡಿ ತುಂಬಾ ದುಃಖ ಆಗ್ತಿದೆ ಅಂತ. ನಮ್ಗೆ ತಲೆ ಕೆಡ್ತು, ಏನ್ ಈ ಅಪ್ಪಂಗೆ ತಲೆ ಕೆಟ್ಟಿದ್ಯಾ, ನಾವೆಲ್ಲರೂ ಇಷ್ಟೊಂದ್ ಚೆನ್ನಾಗಿ ರೆಡಿಯಾಗಿ ಬಂದಿದ್ವಿ ನಮ್ ನಮ್ಮ ರಾಜ್ಯದ ಆ ಉಡುಗೆ ತೊಡುಗೆಗಳಲ್ಲಿ, ಇವ್ರು ನೋಡಿದ್ರೆ ನಿಮ್ಮನ್ನ ನೋಡಿದ್ರೆ ನನ್ಗೆ ದುಃಖ ಆಗ್ತಿದೆ ಅಂತ ಇದಾರಲ್ಲ ಅಂತ ಹೇಳಿ. ನಾವು ಕೇಳಿದ್ವಿ, ಸರ್ ಯಾಕೆ ನೀವು ನಮ್ಮನ್ನ ನೋಡಿದ್ರೆ ದುಃಖ ಆಗ್ತಿದೆ ಅಂತೀರಿ, ನಮ್ಮಲ್ಲೇನು ವ್ಯತ್ಯಾಸ ಆಗಿದೆ ಸರ್ ಅಂತ ಕೇಳಿದ್ವಿ. ಅದಕ್ಕೆ ಅವ್ರು ಹೇಳೋದು ಒಂದೇನೆ, ನೀವೆಲ್ಲ ತುಂಬಾ ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಾ, ಕಣ್ಣು ಕುಕ್ಕೋ ರೀತಿನಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ರೆಡಿಯಾಗಿದ್ದೀರಾ, ಅದನ್ನ ನೋಡಕ್ಕೆ ಖುಷಿ ಆಗ್ತಿದೆ, ನಿಮ್ ನಿಮ್ ರಾಜ್ಯದ ಉಡುಗೆ ತೊಡುಗೆಗಳಲ್ಲಿ ಬಂದಿದ್ದೀರಾ ಅಂತ ಹೇಳಿ. ಆದ್ರೆ ನಿಮ್ಮನ್ನ ನೋಡಿದ್ರೆ ನನಗ್ ತುಂಬಾ ದುಃಖ ಆಗ್ತಿದೆ. ಕಾರಣ ಏನಪ್ಪಾ ಅಂದ್ರೆ ನೀವೆಲ್ರೂ ನನ್ ಕಣ್ಣಿಗೆ ಕುಬ್ಸರ್ ತರ ಕಾಣಿಸ್ತಿದ್ದೀರಾ. ನೀವೆಲ್ರೂ ನನ್ ಕಣ್ಣಿಗೆ ಕುಬ್ಸರ್ ತರ ಕಾಣಿಸ್ತಾ ಇದ್ದೀರಾ. ಕುಬ್ಸರು ಅಂದ್ರೆ ಏನು?
ಕುಳ್ರು. ಅದ್ ಬಿಟ್ರೆ ಇನ್ನೇನಾದ್ರು ಹೇಳ್ಬೋದಾ?
ಮನಸ್
ಕುಬ್ಸರು ಅನ್ನೋದಕ್ಕೆ ಇನ್ನೇನಂತಾರೆ?
ಮನಸ್ಸಿನಲ್ಲಿ ಕುಗ್ಗಿದವರು ಅಂತ.
ಕುಬ್ಸರು ಅನ್ನುವಂಥದ್ದು ಬರೀ ಕುಳ್ಳುಕಿರೋರ್ಗಷ್ಟೇ ಅಲ್ಲ, ನಮ್ಮ ದೇಹದಲ್ಲಿ ಏನಾದ್ರು ಅಂಗಾಂಗಗಳ ಅಥವಾ ದೇಹದಲ್ಲಿನ ಊನತೆ ಇರುವಂತವ್ರಿಗೆ ಕುಬ್ಸರು ಅಂತೇಳಿ ಕರೆಯೋದು. ಅಂದ್ರೆ ಫಿಸಿಕಲಿ ಏನಾದ್ರು ಡಿಸಬಲ್ ಇರುವಂತವ್ರಿಗೆ ಕುಬ್ಸರು ಅಂತೇಳಿ ಕರೆಯುವಂಥದ್ದು. ನಮ್ಗೆ ನಮ್ ಸರ್ ನೋಡ್ಬಿಟ್ಟು ಆ ರೀತಿ ಹೇಳಿದ್ರು. ನಾವ್ ಮತ್ತೆ ರಿಟರ್ನ್ ಪ್ರಶ್ನೆ ಕೇಳಿದ್ವಿ, ಸರ್ ಏನ್ ಸರ್ ನೀವ್ ಈ ತರ ಅಂತಿದ್ದೀರಾ, ನಮ್ಗೆ ಯಾರು ಇದುವರೆಗೂ ಈ ತರ ಅಂದಿದ್ದಿಲ್ಲ, ನಾವು ಕಂಪ್ಲೇಂಟ್ ಮಾಡ್ತೀವಿ ಅಂತೇಳಿ ನಾವು ಜೋರ್ ಮಾಡಿದ್ವಿ. ಜೋರ್ ಮಾಡಿದಾಗ ಅವ್ರು ಹೇಳಿದ್ರು, ಯಾಕೆ ನನ್ ಕಣ್ಣಿಗೆ ನೀವೆಲ್ಲರೂ ಕೂಡ ಕುಬ್ಸರ್ ತರ ಕಾಣಿಸ್ತಿದ್ದೀರಿ ಅಂದ್ರೆ, ನಿಮ್ಮನ್ನ ನೋಡ್ತಿದ್ರೆ ನಿಮ್ಗೆ ನಾನ್ ಕಾಣಿಸ್ತೀನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ವೇದಿಕೆಯಲ್ಲಿರೋ ನನಗೆ ನೀವೆಲ್ಲರೂ ಚೆನ್ನಾಗ್ ಕಾಣಿಸ್ತಾ ಇದ್ದೀರಾ. ಸೊ ನಮ್ಗೆ ಇಲ್ಲಿ ನಿಂತ್ಕೊಂಡು ನೋಡುವಂತ ವ್ಯಕ್ತಿಗೆ ನೀವ್ ಹೇಗ್ ಕಾಣಿಸ್ತಿದ್ದೀರಿ ಅಂದ್ರೆ, ನಿಮ್ಮ ದೇಹದಲ್ಲಿ ಪ್ರತಿಯೊಬ್ಬರಲ್ಲೂ ಊನತೆ ಇರೋ ರೀತಿ ನೀವು ಕೂತಿದ್ದೀರಾ, ಅದಕ್ಕೆ ನನ್ಗೆ ನೀವು ಕುಬ್ಸರು, ಯೂನಿವರ್ಸಲಿ ಕುಬ್ಸರು ಅಂತ ನನ್ಗೆ ಅನ್ನಿಸ್ತು ಅಂತೇಳಿ ಹೇಳಿದ್ರು. ಸೊ ಈಗ ಅನ್ಕೊಳ್ಳಿ, ಕುಬ್ಸರು ಯಾರು? ಯಾರು ಕುಬ್ಸರು? ನೀವು ಕೂಡ ಅದೇ ಗುಂಪಿಗೆ ಇವಾಗ ನನ್ನ ಎದುರುಗಡೆ ಕಾಣಿಸ್ತಾ ಇದ್ದೀರಿ. ಜಸ್ಟ್ ಒಂದು ಎಕ್ಸಾಂಪಲ್ ಕೊಟ್ಟೆ, ಅನ್ಯಥಾ ಭಾವಿಸ್ಬೇಡಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ನನ್ನ ಹೆಸರು ರಾಣಿ ಚಂದ್ರಶೇಖರ್ ಅಂತ ಹೇಳಿ, ಇಲ್ಲೇ ಮಂಡ್ಯ ತಾಲೂಕಿನ ಹಳೇಬುದ್ನೂರು ಗ್ರಾಮದ ಹೆಣ್ಮಕ್ಳು. ಜೊತೆಗೆ ಅಲ್ಲೇ ಪಕ್ಕ ಕಾಗೇಳು ದೊಡ್ಡಿ ಅಂತಿದೆ, ಆ ಊರಿನ ಸೊಸೆ. ಸೊ ನಾನು ಕೂಡ ನಿಮ್ ತರನೇ ಒಂದು ರೈತಾಪಿ ಕುಟುಂಬದ ಹೆಣ್ಣು ಮಗಳು, ಸಾಮಾನ್ಯ ಕುಟುಂಬದಿಂದ ಬಂದಂತವಳು. ಜೊತೆಗೆ ಒಂದು ಕುಗ್ರಾಮದಿಂದ ಮದುವೆಯಾಗಿ, ಆ ಕುಗ್ರಾಮಕ್ಕೆ ಮದುವೆಯಾಗಿ, ಮದುವೆ ಆಗ್ಬೇಕಾದ್ರೆ ಒಂದೇ ಕಂಡೀಷನ್ನು, ನೀವು ಯಾರಿಗಾರು ಮದುವೆ ಮಾಡಿ ನನ್ಗೆ ರೈತರು ಮದುವೆ ಮಾಡ್ಕೊಡಿ ಅಂತ. ಕಾರಣ ಇಷ್ಟೇ, ನನಗೆ ನಾನು ಚಿಕ್ಕವಳಿದ್ದಾಗಿಂದನೂ ಗೌರ್ಮೆಂಟ್ ಎಂಪ್ಲಾಯಿಗಳು ಯಾರು ಬೇಜಾರಾಗ್ಬಾರ್ದು ಸರ್, ನನಗೆ ಚಿಕ್ಕವಳಿದ್ದಾಗಿಂದನೂ ಜಾಬಲ್ಲಿರೋರು ಅಂದ್ರೆ ಆಗ್ತಾ ಇರಲಿಲ್ಲ. ಕಾರಣ ಇಷ್ಟೇ, ಅವ್ರ ತಿಂಗಳಿಗೆ ಕೊನೆಯಲ್ಲಿ ಹೆಂಗಪ್ಪ ಅನ್ನೋದು ತಪ್ಪಲ್ಲ. ಯಾಕೆ ನಾನ್ ರೈತಾಪಿ ಕುಟುಂಬ, ಅವಿಭಕ್ತ ಕುಟುಂಬದಲ್ಲಿ ಬೆಳೆದಂತವಳಾಗಿ ತುಂಬಾ ಜನರನ್ನ ನಾನು ನೋಡ್ತಾ ಇದ್ದೆ. ತಿಂಗಳಾದ್ಮೇಲೆ ಆ ಸಮಸ್ಯೆ ಈ ಸಮಸ್ಯೆ ಅಂತಾರೆ ಅಂತೇಳಿ ನನ್ಗದು ಆಳವಾಗಿ ಬೇರೂರ್ಬಿಟ್ಟಿತ್ತು. ನಾನ್ ಗೌರ್ಮೆಂಟ್ ಎಂಪ್ಲಾಯಿನ ಮದ್ವೆ ಆಗೋದ್ ಬೇಡ, ರೈತರನ್ನೇ ಮದ್ವೆ ಆಗ್ಬೇಕು ಅಂತ. ಸೊ ನನ್ ಮದ್ವೆ ಏಜು ಬಂದಾಗ ನಮ್ಮ ಮನೇಲಿ ಹೇಳ್ದೆ, ನೀವ್ ಯಾರಿಗಾರು ಮದ್ವೆ ಮಾಡ್ಕೊಡಿ, ಒಟ್ಟಾರೆ ನಮ್ಗೆ ರೈತರು ಮದ್ವೆ ಮಾಡ್ಕೊಡಿ ಅಂತೇಳಿ ಹೇಳ್ದಂಥದ್ದು. ಸೊ ರೈತರು ಮದ್ವೆ ಮಾಡ್ಕೊಡಿ ಅಂದಾಗ ಏನ್ ನಾನು ಇವಾಗ ಮದ್ವೆ ಆಗಿದ್ದೀನೋ ನಮ್ಮ ಮನೆಯವ್ರನ್ನ ನೋಡಿ ನಮ್ಮ ತಂದೆ ತಾಯಿ ನನ್ಗೆ ಮದ್ವೆ ಮಾಡ್ಕೊಟ್ಟಂಥದ್ದು. ಸೊ ಮದ್ವೆ ಆದ ನಂತರ ಒಂದ್ ಮಗು ಕೂಡ ಆಯ್ತು. ಮದ್ವೆ ಆಗೋದಕ್ ಮೊದ್ಲೇ ನಂದು ಯಾವುದೇ ರೀತಿ ಚಟುವಟಿಕೆ ಇರ್ಲಿಲ್ಲ. ಯಾಕೆ ನನ್ನ ಪೂರ್ಣ ಪರಿಚಯನ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮಲ್ಲಿ ಯಾರೋ ನಾವು ವೇದಿಕೆ ಹೇಳಿದ್ಮೇಲೆ ನೀವು ಕೂಡ ಮತ್ತೊಬ್ರು ರಾಣಿ ಚಂದ್ರಶೇಖರ್ ಆಗ್ಬೋದು ಅಂತೇಳಿ ನನ್ನ ವಿಷಯ ಅಲ್ಲದೆ ಇರೋ ವಿಚಾರನ ನಿಮ್ಗೆ ಆ, ಮುಟ್ಟಿಸ್ತಾ ಇದ್ದೀನಿ. ಯಾಕೆಂದ್ರೆ ಅರ್ಧ ವಿಚಾರಗಳು ಇಲ್ಲೇ ನಿಮ್ಗೆ ಬಂದ್ಬಿಡುತ್ತೆ, ನಾನು ಏನ್ ವಿಚಾರ ಮಂಡನೆ ಮಾಡ್ಬೇಕು ಅಂತಿದ್ನೋ ಅದರಲ್ಲಿ ಅಂತೇಳಿ. ಸೊ ಈ ತರ ಮದುವೆಯಾಗಿ ಒಂದ್ ಮಗು ಎಲ್ಲ ಆದ ನಂತರ ನನಗೆ ಆಕಸ್ಮಿಕವಾಗಿ ಕೃಷಿ ಇಲಾಖೆಯಿಂದ ಒಂದು ಅವಕಾಶ ಬಂತು. ಒಂದು ವೈಟಪ್ ಅಂತೇಳಿ ಡ್ಯಾನಿಡಾ ಯೋಜನೆದು ಒಂದು ಯೋಜನೆ ಇದೆ. ಸೊ ಆ ಯೋಜನೆಯಲ್ಲಿ ನಾನು ಟ್ರೈನಿಂಗ್ ತಗೊಳೋದಕ್ಕೆ ಊರ್ನಲ್ಲೊಬ್ರು ಓದಿರೋ ಹೆಣ್ಮಕ್ಳು ಬೇಕು ಅಂತ ಬಂದಾಗ ಇಲಾಖಾಧಿಕಾರಿಗಳು ಯಾರು ನನಗೆ ತೋರಿಸ್ತಂತ. ನಾನು ಅವಾಗ ನಿಮ್ ತರನೇ ಕೇವಲ ಡಿಗ್ರಿ ಮಾಡ್ಕೊಂಡಿದ್ದಂಥವ್ರು.
ಸೊ ಅವಾಗ ಆ ಕಾರ್ಯಕ್ರಮಕ್ಕೆ ಬಲವಂತವಾಗಿ ದೂಡಿದ್ದು. ಅವತ್ತು ನಾನು ಮನೆ ದಾಟಿ ಆ ಕಾರ್ಯಕ್ರಮಕ್ಕೆ ಹೋಗ್ಲಾಗಿ ಇವತ್ತು ನಿಮ್ಮಂತ ವಿದ್ಯಾರ್ಥಿಗಳ ಮುಂದೆಗೆ ಅಥವಾ ಹಲವಾರು ಸಾವಿರಾರು ಲಕ್ಷಾಂತರ ರೈತರ ಮುಂದೆಗಡೆ, ಮಹಿಳೆಯರ ಮುಂದೆಗಡೆ ನಾನು ಬಂದು ನಿಲ್ಲೋದಕ್ಕೆ ಸಾಧ್ಯ ಆಗಿದೆ. ನನ್ನ ಪರಿಚಯನ ಮತ್ತೊಮ್ಮೆ ಯಾವಾಗ್ಲಾದ್ರು ತುಂಬಾ ವಿವರಾತ್ಮಕವಾಗಿ ಹೇಳ್ತೀನಿ, ಅಥವಾ ನಾನು ಮೇಡಮ್ಗೆ ನನ್ನ ಪೂರ್ಣ ಪರಿಚಯ ಇದ್ದು ವಿಡಿಯೋ ಲಿಂಕ್ಗಳನ್ನ, ಯೂಟ್ಯೂಬ್ ಲಿಂಕ್ಗಳನ್ನ ನಾನು ಕಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ನಾನು ಮೊದಲೇ ಹೇಳಿದಾಗೆ ರೈತರನ್ನ ಮದುವೆ ಆದಂಥವ್ರು ಅವಾಗ ಎರಡ್ ಸಾವಿರದ ಇಸ್ವಿನಲ್ಲಿ ರೈತರು ಮದುವೆಯಾಗಿ ಎರಡ್ ಸಾವಿರದ ಒಂದರ ತನಕ ಸಾಮಾನ್ಯ ಗೃಹಿಣಿಯಾಗಿದ್ದಂತ ನಾನು ಮದುವೆಗಿಂತ ಮೊದಲೇ ನಾನು ಮೊದಲೇ ಹೇಳಿದೀನಿ, ಕೇವಲ ಡಿಗ್ರಿ ಮಾಡಿದ್ದೆ. ಸೊ ಮದುವೆ ಎಲ್ಲ ಆಗಿ ನಂದೇ ಆದ ಕ್ಷೇತ್ರಗಳಿಗೆ ನನಗೆ ನನಗೆ ಅರಿವಿಲ್ದಂತೆ ಬೇರೆ ಬೇರೆ ಕ್ಷೇತ್ರಗಳಿಗೆ ನಾನು ಹೋದಾಗ ನನ್ನ ಹಸ್ಬೆಂಡ್ ನನಗೆ ಮತ್ತಷ್ಟು ನಿನಗೆ ಎಜುಕೇಶನ್ ನೀಡ್ ಆಗುತ್ತೆ, ಮುಂದೊಂದು ದಿನ ಯಾವತ್ತಾದ್ರೂ ಅದು ನಿನಗೆ ಉಪಯೋಗ ಆಗುತ್ತೆ ಅಂತೇಳಿ ನನಗೆ ಮಾಸ್ಟರ್ ಡಿಗ್ರಿ ಮಾಡಿಸಿದ್ರು. ಎಂ ಎ ಇನ್ ಸೋಸಿಯಾಲಜಿನ ಮಾಸ್ಟರ್ ಡಿಗ್ರಿ ಮಾಡಿಸಿದ್ರು. ಅದಾದ ನಂತರ ಧಾರವಾಡ ಲಾ ಯೂನಿವರ್ಸಿಟಿನಲ್ಲಿ ನಾನು ಡಿಪ್ಲೊಮೊ ಬಗ್ಗೆ ಪ್ಯಾರಾಲೀಗಲ್ ಅಂತೇಳಿ ಡಿಪ್ಲೊಮೊ ಕೋರ್ಸ್ ಕೂಡ ಮಾಡಿದೆ. ಹಾಗೆ ನ್ಯೂಟ್ರಿಷನ್ ನಲ್ಲಿ ಕೂಡ ನಾನು ಒಂದು ಡಿಪ್ಲೊಮೊ ಕೋರ್ಸ್ ಅನ್ನ ಮಾಡಿದೆ. ಇವೆಲ್ಲವೂ ಕೂಡ ನಾನು ಸಾಮಾಜಿಕ ಕ್ಷೇತ್ರಕ್ಕೆ ಹೆಜ್ಜೆಗಳನ್ನ ಇಟ್ಟು ಹಲವಾರು ವರ್ಷಗಳ ಕಾಲ ನಡೆದು ಬಂದ ನಂತರ ಕಲಿಕೆ ದಾಹದಿಂದ ಕಲ್ತಂಥದ್ದು. ಸೊ ಈ ತರ ಕಲ್ತು ನಾನೇನು ಡಿಪ್ಲೊಮೊ ಕೋರ್ಸ್ ಮಾಡಿದ್ನೋ ಲಾ ಲಾನಲ್ಲಿ, ಆ ಕೋರ್ಸ್ ಆಧಾರದ ಮೇಲೆ ಮತ್ತೆ ನನ್ನ ಅನುಭವಗಳ ಆಧಾರದ ಮೇಲೆ ಹೈಕೋರ್ಟ್ ಆಯ್ಕೆಯಾಗಿ ಒಂದು ಕೌಟುಂಬಿಕ ಕಲ್ಯಾಣ ಸಮಿತಿ ಅಂತ ಹೇಳಿದೆ. ಮಂಡ್ಯ ಪ್ರಾಧಿಕಾರದಲ್ಲಿ, ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ಇರುವಂತ ಒಂದು ಕಮಿಟಿನಲ್ಲಿ ನಾನು ಗೆಜೆಟೆಡ್ ಆಫೀಸರ್ ಒಟ್ಟಿಗೆ ಕೌನ್ಸಿಲರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಇದೇ ರೀತಿ ಹವ್ಯಾಸಕ್ಕಾಗಿ ಹವ್ಯಾಸಿ ಬರಹಗಾರಲಾಗಿನೂ ಕೂಡ ನಾನು ಪತ್ರಿಕೆಗಳಿಗೆ ಹಲವಾರು ವಿಶೇಷ ಅಂಕಣಗಳನ್ನ, ವಿದ್ಯಾರ್ಥಿಗಳನ್ನ ಕುರಿತು, ರೈತರನ್ನ ಕುರಿತು, ಮಹಿಳೆಯರನ್ನ ಕುರಿತು ಅಥವಾ ಪ್ರಸ್ತುತ ಸ್ಥಿತಿಗತಿಗಳನ್ನ ಕುರಿತು ಹಲವಾರು ವಿಚಾರಗಳಲ್ಲಿ ಲೇಖನಗಳನ್ನ ಬರೀತಾ ಕೆಲಸನ ಮಾಡ್ತಾ ಸಮಾಜದ ಬೇರೆ ಬೇರೆ ಸ್ತರಗಳಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದ್ದೀನಿ.
ಮೈಕ್ ಅಲ್ಲೇ ಇರ್ಬೇಕು ನೋಡಪ್ಪ. ಮೈಕಲ್ಲಿ.
ಸೊ ನಿಮ್ಮೆಲ್ರಿಗೂ ಗೊತ್ತು, ಎರಡ್ ಸಾವಿರದ ಇಪ್ಪತ್ತೊಂದರ ಸಾರಿ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಡೀ ಇಂಡಿಯಾದಲ್ಲೇ ಜಾಮ್ ಜೂಮ್ ಅಂತ ಸದ್ದು ಮಾಡಿದಂಥ ಒಂದು ಕಾರ್ಯಕ್ರಮ ಯಾವುದು ನೆನಪಿದೆ ಯಾರಿಗಾರು?
Welcome to the world of Press On.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಡೀ ಇಂಡಿಯಾದಲ್ಲೇನೆ ಜಾಮ್ ಜೂಮ್ ಅಂತ ಸದ್ದು ಮಾಡಿದಂಥ ಒಂದು ಕಾರ್ಯಕ್ರಮ ಯಾವುದು? ಅಂತಾರಾಷ್ಟ್ರೀಯ ಮಟ್ಟದ್ದು. ಪತ್ರಿಕೆಗಳು ಓದ್ತೀರಾ? ಏನಪ್ಪ, ಅಯೋಧ್ಯೆ ಕೇಸು, ಅದನ್ ಬಿಟ್ರೆ ಶ್ರೀರಾಮನ ವಿಚಾರ ಬಿಟ್ರೆ ನೆನಪಿಲ್ವಾ? ಅದಕ್ಕೆ ಪ್ರಸ್ತುತ ಸ್ಥಿತಿಗತಿಗಳನ್ನ ನಾವು ಹೆಚ್ಚೆಚ್ಚು ಪುಸ್ತಕದ ಜೊತೆಗೆ ತಿಳ್ಕೊಳ್ತಾ ಹೋಗ್ಬೇಕು.
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತುಂಬ ಇಡೀ ಇಂಡಿಯಾದಲ್ಲೇ ಸದ್ದು ಮಾಡಿದಂಥ ದೊಡ್ಡ ಮಟ್ಟದ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ ಜಿ ಟ್ವೆಂಟಿ. ಗೊತ್ತಾ? ಜಿ ಟ್ವೆಂಟಿ ಶೃಂಗಸಭೆ ಕನ್ನಡದಲ್ಲಿ ನಾವು ಕರೆಯುವಂಥ, ಇಷ್ಟು ಸ್ಟೂಡೆಂಟ್ಗಳಿದ್ರೆ ಗೊತ್ತಾಗುತ್ತೆ. ಸೊ ಆ ಶೃಂಗಸಭೆ ಈ ಸರಿ ಆಗಿದ್ದು ನೂರನೇ ಶೃಂಗಸಭೆ. ಅದರ ಆತಿಥ್ಯನ ಅಥವಾ ಹೋಸ್ಟಿಂಗ್ನ ಇಂಡಿಯಾ ಮಾಡಿತ್ತು. ಅದ್ರ ಮುಂದಾಳತ್ವನ ಇವಾಗ ಹೇಗೆ ನಿಮಗೆ ಪ್ರಿನ್ಸಿಪಾಲ್ ಅಥವಾ ಗಾಯತ್ರಿ ಮೇಡಮ್ ನಿಮ್ಮ ಎನ್ ಎಸ್ ಎಸ್ ಶಿಬಿರದ್ದು ಮುಂದಾಳತ್ವ ತಗೊಂಡಿದ್ದಾರೋ ಹಾಗೆ ಜಿ ಟ್ವೆಂಟಿ ಮುಂದಾಳತ್ವನ ಶ್ರೀಯುತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ನಡೆಸ್ಕೊಟ್ಟಂಥದ್ದು ಮುಂದಾಳತ್ವನ ತಗೊಂಡು. ಸೊ ಈ ಕಾರ್ಯಕ್ರಮಕ್ಕೆ ಇಪ್ಪತ್ತ್ಮೂರು ರಾಷ್ಟ್ರಗಳ ಪ್ರಧಾನಮಂತ್ರಿಗಳು ಮತ್ತು ಅವರ ಕುಟುಂಬ ವರ್ಗ ಆ ಕಾರ್ಯಕ್ರಮಕ್ಕೆ ಬಂದಂಥದ್ದು. ಈ ಕಾರ್ಯಕ್ರಮದಲ್ಲಿ ಏನು ಮುಖ್ಯ ಪ್ರಧಾನಮಂತ್ರಿಗಳಿದ್ದಾರೆ ಅವರು ನರೇಂದ್ರ ಮೋದಿಯವ್ರ ಜೊತೆ ಏನು ಸಮಾಲೋಚನೆಗಳಿಗೆ ಮುಂದಿನ ಏನು ರಾಷ್ಟ್ರೀಯ ವರ್ಷಗಳನ್ನ ಸಮಾಲೋಚನೆ, ಆರ್ಥಿಕ ಸಮಾಲೋಚನೆಗಾಗಿ ಪ್ರಧಾನಮಂತ್ರಿಗಳು ಹೋದರೆ ಅವ್ರ ಕುಟುಂಬದವರು ಒಂದು ಸಮಾವೇಶದಲ್ಲಿ ಭಾಗಿಗಳಾಗಿರು, ಇಪ್ಪತ್ತ್ಮೂರು ರಾಷ್ಟ್ರಗಳ ಪ್ರಧಾನಮಂತ್ರಿಗಳ ಕುಟುಂಬದವರು. ಸೊ ಆ ಪ್ರ ಕಾರ್ಯಕ್ರಮಕ್ಕೆ ಅಂತೇಳಿ ಇಡೀ ಇಂಡಿಯಾದಿಂದ ಹನ್ನೊಂದು ರಾಜ್ಯಗಳಿಂದ ಹನ್ನೊಂದು ಜನ ಮಹಿಳೆಯರನ್ನ, ಹನ್ನೊಂದು ರಾಜ್ಯದಿಂದ ಹನ್ನೊಂದು ಜನ ಮಹಿಳೆಯರನ್ನ ಯಾವುದೇ ಪಕ್ಷಗಳ ರಾಜಕೀಯ ಪಕ್ಷಗಳಿಂದ ಗುರುತಿಸ್ಕೊಳ್ಳದೆ ಇರುವಂಥವ್ರನ್ನ, ಮಠಾಧಿಪತಿಗಳಿಂದ ದೂರ ಇರುವಂಥ ಮಹಿಳೆಯರನ್ನ ಗುರುತಿಸಿದಾಗ ಕರ್ನಾಟಕದಲ್ಲೂ ಕೂಡ ಒಂದು ಅವಕಾಶ ಒದಗಿ ಬಂತು. ಆ ಕರ್ನಾಟಕದಿಂದ ಆಯ್ಕೆಯಾದಂಥ ಪ್ರತಿನಿಧಿ ನಾನಾಗಿದ್ದೆ. ಸೊ ಭಾರತವನ್ನು ಪ್ರತಿನಿಧಿಸಿ ಆ ಜಿ ಟ್ವೆಂಟಿ ಕಾರ್ಯಕ್ರಮಕ್ಕೆ ನಾನು ಭಾಗವಹಿಸಿದೆ.